ರಸ.
ಹಾಂ, ವಿಡಿಯೋ ರೆಕಾರ್ಡ್ ಮಾಡ್ತೀನಿ ತಗೋ.
ಇದ್ದಪ್ಪ.
ಅಲ್ಲ, ಇದು ನಾನು ತೋರಿಸ್ದಾಗ ನಿನಗೆ ಹೇಳಕ್ಕೆ ಎಲ್ಲ ನಿನಗೆ ತೋರಿಸ್ತೀನಿ.
ತೋರ್ಸನ್ ತೋರ್ಸು.
ಅಲ್ಲ, ಎಲ್ಲಿ ಬಾಬಾ ಎಲ್ಲಿಗೆ ಹೋಗಿದ್ದೆ?
ನಮ್ಮದು ನಮ್ಮದು ಒಂದು ದೊಡ್ಡ ದೇವಸ್ಥಾನ ಐತೆ ಅಲ್ಲಿ.
ಎಲ್ಲಿ?
ದಾದಾಪಾಡ.
ಗುಡ್ಡ, ಚಿಕ್ಕಮಗಳೂರು.
ಚಿಕ್ಕಮಗಳೂರು, ಹ್ಞೂ.
ದಾದ ದಾದಾಪಾಡ ದಾದಾಪಾಡ.
ದಾದಾಪಾಡು.
ದಾದಾಪಾಡ ಅಂತ.
ಹ್ಞೂ, ಅಲ್ಲಿಗೆ ಹೋಗಿದ್ದೆ.
ಹಾಂ, ಅಲ್ಲಿಗೆ ಹೋಗಿದ್ದೆ.
ಹಾಂ, ಮ್ಯಾಗ್ಲಿದ್ದ ನೀರು ಬರ ಬರ್ತಾವ ಬೀಳ್ತಾವ.
ಹ್ಞೂ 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 ಅಲ್ಲಿ ಏನು ಮಾಡಿದ್ರಿ?
ಅಲ್ಲಿ ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೆ.
ಹ್ಞೂ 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 ಹ್ಞೂ
ದೇವಸ್ಥಾನಕ್ಕೆ ಹೋಗಿ ಆತಂದು ತೀರ್ಥ ಎಲ್ಲ ತಗೊಂಡಿವಿ, ಮೈ ತೊಗೊಂಡಿವಿ, ಕ್ಲೀನಾಗಿ ಬಂದೆ.
ಹ್ಞೂ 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 ಹಾಂ ಹಾಂ ಹಾಂ.
ಆಮೇಲೆ ನಾನೇನು ಮಾಡಿದೆ,
ಹ್ಞೂ
ಹ್ಞೂ ಹ್ಞೂ.
ನಾನು ಬರಬೇಕಲ್ಲ ಊರಿಗೆ, ಬರಬೇಕಾದ್ರೆ ಅಡ್ಡ ಬಂದ್ಬಿಟ್ರು ಇವರು ಗೌಡ್ರಂತ
ಹ್ಞೂ. ಯಾರು? ಹ್ಞೂ
ಗೌಡ್ರಂತ
ಹ್ಞೂ
ಉಟ್ಕ ಅಲ್ಲೇ.
ನಾ ಹೋಗಿದ್ದೆ.
ಹ್ಞೂ
ಗೌಡ್ರಂತ ಅವರು ನನ್ನ ಎಷ್ಟೋ ವರ್ಷದಿಂದ ನಾವು ನೋಡ್ತಿದ್ರಂತೆ.
ಹ್ಞೂ ಹ್ಞೂ
ನಾನು ಏನು ಯಾಕೆ ಹಿಂಗೆ ಕರೀತಾರಲ್ಲ ಅಂತ ನೋಡಿದೆ.
ಹ್ಞೂ ಹ್ಞೂ
ನಾನು ಅವ್ರು ಚಪ್ಪಡಿ ಅಂದ್ರೆ ಅವ್ರು ಚಪ್ಪಡಿ ಅಂತಾರೆ, ನಾವು ಅರಿಗಳು ಅಂತೀವಿ,
ಹ್ಞೂ. ಅದೇ ಅದೇ ಅದು ಹೌದು, ಚಪ್ಪಡಿಕೆ ಅಂತೀವಿ, ಅವ್ರು ಅರಿ ಅಂತೀವಿ.
ಅರಿ ಅಂತೀವಿ ನಾವು.
ಹ್ಞೂ.
ಇಲ್ಲೇ ಅರಿಯಾಸ ಏ ಒಂದು ಅರಿಯ ಕಡೆ ಅಂತೀವಿಲ್ಲ ನಾವು, ಆ ಅಂತ ಕೇಳಿದೆ.
ಹಾಂ, ಹೌದು. ಹ್ಞೂ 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 ಹ್ಞೂ
ಚಪ್ಪಡಿ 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 ಆ ಕೆಲಸ ಮಾಡ್ತೇನಪ್ಪ ಅಂದರು.
ಹ್ಞೂ ಹ್ಞೂ
ಮಾಡ್ತೀನಿ ರೀ ಅಂದೆ. ಹ್ಞೂ. ಆಮೇಲೆ ಸೀದಾ ಹೊಂಟ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಗುಡ್ಡಕ್ಕೆ ಕರ್ಕೊಂಡು ಹೋದರು. ಬೇಸ್ ಹೊಡೆದೆ. ಏನಪ್ಪ ಎಷ್ಟು ಒಂದು ಗಜಕ್ಕೆ ಎಷ್ಟು ತಗೊಂತೀನಿ ನೀನು?
ಹ್ಞೂ. ಗಜ ಲೆಕ್ಕ.
ಹ್ಞೂ.